ಬೆಲೆ ಏರಿಕೆ ರಾಜ್ಯ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಪುಟ್ಟ ಇದರಲ್ಲಿ ಒಂದು ಸ್ವಲ್ಪ ನಾವು ಕೆಲವೊಂದು ಮಾಡಿರೋದು ಸತ್ಯ, ಇಲ್ಲ ಅಂತೇಳಿ. ಯಾವ ಸರ್ಕಾರದಲ್ಲಿ ಮಾಡಿಲ್ಲ ಅನ್ನೋದು ನೀವು ಹೇಳಬೇಕು. ಯಡಿಯೂರಪ್ಪನ ಸರ್ಕಾರ ಇದ್ದ ಮಾಡಿಲ್ವಾ, ಬೊಮ್ಮಾಯಿ ಇದ್ದ ಸರ್ಕಾರದಲ್ಲಿ ಮಾಡಿಲ್ವಾ, ಅಥವಾ ಕೇಂದ್ರ ಸರ್ಕಾರಗಳು ಮಾಡಿಲ್ವಾ? ಯಾರು ಮಾಡಿಲ್ಲ ಹೇಳಿ? ಎಲ್ಲರೂ ಮಾಡಿದ್ದಾರೆ. ನಾವು ಬೇರೆ ರಾಜ್ಯಗಳನ್ನು ಪರಿಶೀಲನೆ ಮಾಡಿ, ಹಾಲಿನ ರೇಟನ್ನು ಅಲ್ಲಿಯೂ ಇಲ್ಲಿಗೂ ಪರಿಶೀಲನೆ ಮಾಡಿ, ಬೇರೆ ರಾಜ್ಯಕ್ಕೂ ನಮ್ಮ ರಾಜ್ಯಕ್ಕೂ ಇರುವಂಥ ವ್ಯತ್ಯಾಸವನ್ನು ಇಟ್ಕೊಂಡು ನಾವು ಬೆಲೆ ಏರಿಕೆಯನ್ನು ಮಾಡಿದ್ದೀವಿ. ಇವತ್ತು ಅದು ರೈತರ ಪರವಾಗಿ ರೈತರಿಗೆ ಸಿಗುವಂಥದ್ದು ಆಗಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಮಾಡಿದ್ದೀವಿ. ಆದರೆ ಇವತ್ತು BJPಯವರು ಜನಾಕ್ರೋಶ ಅಂತ ಮಾಡಿಕೊಂಡು ಇವತ್ತು ಬೆಲೆ ಏರಿಕೆಯನ್ನು ಮಾಡ್ಕೊಂಡು ಹೊರಟಿರೋದು ನೋಡಿದರೆ ಇದು ಹಾಸ್ಯಾಸ್ಪದ ಅಂತ ನನಗೆ ಅನಿಸ್ತದೆ. ಯಾವ ಉದ್ದೇಶಕ್ಕೆ ನೀವು ಮಾಡ್ತೀರಿ? ನೀವು ಮಾಡಿದ ಭಾರ ಕಮ್ಮಿ ಮಾಡಿದರೆ ಕೇಂದ್ರ ಸರ್ಕಾರದವರು ಜನಸಾಮಾನ್ಯರ ಬದುಕಾಗದ ರೀತಿಯಲ್ಲಿ ಗ್ಯಾಸ್ ರೇಟ್ ಮಾಡಿದ್ದೀರಿ, ರೈತರ ಪೈಪ್ ಲೈನ್ಗಳೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ದೀರಿ, ಗೊಬ್ಬರ ರೇಟ್ ಎಷ್ಟು ಮಾಡಿದ್ದೀರಿ, 1200 1300 ರೂಪಾಯಿ ಇದ್ದು ಗೊಬ್ಬರ ರೇಟ್ ಎಷ್ಟು ಹೋಗಿದೆ, ಪೈಪ್ ಲೈನ್ ಎಷ್ಟು ಹೋಗಿದೆ ಇವತ್ತು. ಇವತ್ತು ಮೊನ್ನೆ ನೋಡಿದರೆ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ದೀರಿ. ಇವೆಲ್ಲ ಎಲ್ಲವೂ ಮಾಡಿದ್ರು ಸಹ ಅದ್ರ ಬಗ್ಗೆ ನೀವು ಯಾರು ಚಕ್ರ ಇರ್ತದಲ್ಲ, ಯಾಕೆ ಮಾಡಬೇಕಲ್ಲ? ನಿಮಗೆ ಆ ಥರ ದಮ್ಮಿದರೆ ನೀವು ಮಾಡಿತ್ತ ಇಲ್ಲ ಅಂತ ಹೇಳಿದರೆ ಮಾಡಿ, ನಾನು ಬೇಡ ಅನ್ನೋದಲ್ಲ. ರಾಜ್ಯ ಸರ್ಕಾರ ಮಾಡಿದ್ದು ತಪ್ಪಂತಾದರೆ ನೀವು ನಿಮ್ಮ ಸರ್ಕಾರ ಮಾಡಿದ ತಪ್ಪು ಹೇಳಬೇಕಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರದಲ್ಲಿ ಕೆಲವೊಂದುಗಳನ್ನು ರೇಟ್ ಜಾಸ್ತಿ ಮಾಡೋದು ಎಲ್ಲ ಸರ್ಕಾರದಲ್ಲೂ ಮಾಡಿದ್ದಾರೆ. ಯಾಕೆಂದರೆ ಇಡೀ ದಾಖಲೆನ ತರಿಸ್ಕೊಡ್ತೀನಿ. ಹಾಗಾಗಿ ನಮ್ಮ ಸರ್ಕಾರ ಮಾಡಿದ್ದು ಇನ್ನೂ ಜಾಸ್ತಿ ಇದ್ದಂತಾದಾಗ ತೋರಿಸ್ಲಿ, ಏನೇನು ಜಾಸ್ತಿ ಮಾಡಿದ್ದಾರೆ.
ಇದು
ಹಾಲಿಂದು 35 ಪೈಸೆ ಮಾಡಿದ್ದಾರೆ, ಮತ್ತೇನು ಮಾಡಿದ್ದಾರೆ, ಮತ್ತೆ ಬೇರೆ ಏನು ಮಾಡಿದ್ದಾರೆ? ಇದು ದೊಡ್ಡದಾಯ್ತಾ? ಇವ್ರು ಮಾಡಲಿಲ್ಲ, ಇವರು ಹಾಲಿನ ರೇಟ್ ಜಾಸ್ತಿ ಮಾಡಿಲ್ಲ ಇವರು. ಇವ್ರ ಕಾಲದಲ್ಲಿ ಎಷ್ಟಿತ್ತು?
ಈಗ ಈಗ ಕೇಂದ್ರದ ಜನರ ದಿಕ್ಕನ್ನು ಬದಲಾಯಿಸಲು ಕೇಂದ್ರದ ವಿರುದ್ಧ ಪ್ರತಿಭಟನೆ ಮಾಡ್ತಿದೆ ಕಾಂಗ್ರೆಸ್ ಅಂತೇಳಿ ಆರೋಪ ಮಾಡ್ತಾರೆ ವಿಜೇಂದ್ರ
ಇಲ್ಲ. ಕೇಂದ್ರದ ಇವತ್ತು ಸರ್ಕಾರ ಮೊನ್ನೆ ನೋಡಿದರೆ ಇವತ್ತು ಇದಕ್ಕೆ ಸಿಲಿಂಡರ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಜನಸಾಮಾನ್ಯರ ವಸ್ತುಗಳ ಮೇಲೆ ಅವರು ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರಕ್ಕೆ ಬರುವಂಥ ದುಡ್ಡೇ ಕೊಟ್ಟಿಲ್ಲಲ್ಲ. ರಾಜ್ಯ ಸರ್ಕಾರ ಬರುವಂಥ ದುಡ್ಡನ್ನೂ ಕೊಡೋಕ್ಕಾಗದಂಥ ಯೋಗ್ಯತೆ ಇಲ್ಲವಂತ ಆಗ್ಬಿಟ್ಟಿದ್ದಾರೆ ಅವ್ರ ಸರ್ಕಾರದಲ್ಲಿ. ಇವತ್ತು ನೋಡಿ, ಇವತ್ತು ರಾಜ್ಯದ ನಮ್ಮ ರಾಜ್ಯ ಸರ್ಕಾರ ಬಂದ ಮೇಲೆ 2 ವರ್ಷ ಆಯಿತು, ಎಲ್ಲ ಅಮೌಂಟ್ಗಳನ್ನು ತಡೆ ಹಿಡಿಯುವ ಮೂಲಕ ಕೇಂದ್ರ ಸರ್ಕಾರದ PMJSY ರಸ್ತೆನೂ ಬರ್ತಾ ಇಲ್ಲ. ಒಂದೇ ಒಂದು ರಸ್ತೆನ ಇವತ್ತು MPಗಳು ಒಂದು ರಸ್ತೆ ಕೊಟ್ಟಿಲ್ಲ, 2 ವರ್ಷ ಆಯ್ತು. ರಾಜ್ಯ ಸರ್ಕಾರದ ರಸ್ತೆಗಳು ಒಂದು ರಸ್ತೆ ಕೊಡ್ಲಿಕ್ಕೆ ಇವ್ರು ಯೋಗ್ಯತೆ ಆಗಿಲ್ಲ. ಇವತ್ತು MP ಇವತ್ತು ಒಂದು ಮಾತಾಡಲ್ಲ ಅದ್ರ ಬಗ್ಗೆ. ಇವತ್ತು ರೈತರಿಗೆ ಕೊಡುವಂಥ ಇವತ್ತು ದುಡ್ಡು ಯಾರು ನಬಾರ್ಡ್ ದುಡ್ಡು ನಮ್ಮ DCC ಬ್ಯಾಂಕಿಗೆ 200 ಕೋಟಿ ರೂಪಾಯಿ ಬರಬೇಕು. ಯಾರು ಇದು ಹೊಣೆಗಾರಿಕೆ? ಇದಕ್ಕೆ ಏನಾರು ಕೂಗಾಡ್ತಾರೆ ಇವರು, ಇದಕ್ಕೆ ಏನಾರು ಧ್ವನಿ ಎತ್ತಾರೆ ಇವರು? ಪಾಪ ನಾವು 50% ರೈತರಿಗೆ ಕೊಡ್ತೇವೆ, ಇನ್ನು 50% ನಾವು ಕೇಂದ್ರ ಸರ್ಕಾರ ದುಡ್ಡು ಕೊಡ್ಬೇಕಲ್ಲ. ಇವತ್ತು ಕೊಡೋಕ್ಕಾಗ್ತಾ ಇಲ್ಲ. ನಾವು ರೈತರು ಬೊಬ್ಬೆ ಹೊಡಿತಾ ಇದ್ದಾರೆ, ಏನ್ ಸರ್ ಹೋದ ವರ್ಷ ಕೊಟ್ಟರೆ 100%, ಈ ಸರಿ 50%. ನಾನು ಹೇಳಿದ್ರೆ ನಬಾರ್ಡಿಂದ ದುಡ್ಡು ಕೊಟ್ಟಿಲ್ಲ, ಮೋದಿಜಿಯವರು ತಡೆ ಹಿಡಿದಾರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ತಡೆ ಹಿಡಿದಾರೆ, ಇಂಥ ನೀಚ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ವಿ ನಾವು, ಅಲ್ವಾ? ಹಾಗಾಗಿ ಅವರ ಇದನ್ನು ಏನು ಬೆಲೆ ಏರಿಕೆಯನ್ನು ಮುಚ್ಕೊಳ್ಳೋಕ್ಕೆ ಈ BJPಯ ನಮ್ಮ ಮುಖಂಡರು, ಇವತ್ತಿನ ಮುಖಂಡರು ವಿಜಯೇಂದ್ರ, ಅಶೋಕ ಇವರೆಲ್ಲ ನಾಟಕ ಆಡಕ್ಕೆ ಹೊರಟಿದ್ದಾರೆ ಅನಿಸ್ತದೆ ನನ್ನ ಲೆಕ್ಕ.
ಅಂದ್ರೆ ಜನಾಕ್ರೋಶದ ದಿಕ್ಕನ್ನು ಬದಲಾಯಿಸಲು ಈ ತರ ಮಾಡ್ತಾರೆ.
ಜನಾಕ್ರೋಶ ಯಾವ ಜನಾಕ್ರೋಶ ಸರ್ ಇವ್ರದ್ದು? ಯಾವ ಭಾರಿ ಜನಾಕ್ರೋಶನ ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತೀವಿ ನಾವು. ನಮಗೂ ಗೊತ್ತಿದೆ, ನಮಗೆ ಮಾಡಕ್ಕೆ ಬರೋದಲ್ವಾ? ನಮಗೂ ತಾಕತ್ತಿಲ್ವಾ? ನಮಗೂ ಇದೆ, ನಾವು ಮಾಡ್ತೀವಿ, ಜನಾಕ್ರೋಶವನ್ನು ಮಾಡ್ತೀವಿ. ನಮಗೂ ಗೊತ್ತಿದೆ ಕೇಂದ್ರ ಸರ್ಕಾರದ ವಿರುದ್ಧ ಏನು ಮಾಡ್ಬೇಕಂತ. ಇವರು ತಮ್ಮ ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ ಜನಾಕ್ರೋಶಕ್ಕೆ ಮಾಡಿದ್ದಾರೆ ಅಷ್ಟೇ.
ಸರಿ, ಜಾತಿ ಗಣತಿ ವಿಚಾರ ಚರ್ಚೆ ಶುರುವಾಗಿದೆ, ಕ್ಯಾಬಿನೆಟ್ ಕೂಡ ಕರೆದಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.